ನಮಸ್ತೆ, welcome to Kushi vlogs. ಎಲ್ಲರೂ ಹೇಗಿದ್ದೀರಾ? ಮಧ್ಯಾಹ್ನ ಮೇಲೆ ನಾನು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವಾಗ ನಾನು ತರಕಾರಿ ತೊಗೊಂಬರೋದಕ್ಕೆ ಹೋಗ್ತಾ ಇದ್ದೀನಿ. ಸಾಮಾನ್ಯವಾಗಿ ಹಸ್ಬೆಂಡ್ ಹೋಗಿ ತೊಗೊಂಬರ್ತಾ ಇದ್ದರು. ಈ ಸಲ ಅವರು ಬೇಡ, ನಾನೇ ಹೋಗಿ ಬರ್ತೀನಿ, ನನಗೆ ಒಂಥರ ಹೊರಗಡೆ ಹೋಗಿ ವಾತಾವರಣ ಎಲ್ಲ ನೋಡಬೇಕು, ಹೊರಗಡೆ ಹೋಗಿ ಬರಬೇಕು ಅಂತ ಅನಿಸ್ತಾ ಇದೆ, ನಾನೇ ಹೋಗ್ತೀನಿ ಅಂತ ಹೊರಟೆ. ಹೋಗುವಾಗ ಅಲ್ಲಲ್ಲಿ ಈ ಥರ ಹೂವುಗಳೆಲ್ಲ ಕಾಣಿಸ್ತಾ ಇತ್ತು. ಹಾಗೆ ವೀಡಿಯೋ ಮಾಡಿಕೊಂಡು ಖುಷಿ ಖುಷಿಯಾಗಿ ಹೋಗ್ತಾ ಇದ್ದೀನಿ. ಹಾಗೆ ಕಾಲ ಹತ್ರನೂ ನೋಡ್ಕೊಂಡು ಹೋಗ್ತಾ ಇದ್ದೀನಿ, because ಸಿಕ್ಕಾಪಟ್ಟೆ ಹಾವಿನ ಮರಿಗಳಿದೆ ಇವಾಗ. ತುಂಬ ಮಳೆಗಾಲ ಆಗಿರೋ ಅಂದರೆ ಮಳೆಗಾಲ ಟೈಮಲ್ಲಿ ಹಾವುಗಳು ಜಾಸ್ತಿನೇ ಇರುತ್ತೆ. ಸೊ ನೋಡಿಕೊಂಡು ಜಾಗರೂಕತೆಯಿಂದ ಹೋಗ್ತಾ ಇದ್ದೀನಿ.
ಹೋಗ್ತಾ ಇದ್ದೀನಿ ತರಕಾರಿ ತಗೊಂಬರೋದಕ್ಕೆ. ಫುಲ್ ಮೋಡ ಆಗಿದೆ, ಮಳೆ ಬರೋ ಥರ. ಒಂಥರ ಚೆನ್ನಾಗಿದೆ ವಾತಾವರಣ, ಖುಷಿ ಆಗುತ್ತೆ ನನಗೆ.
ಸೊ ಇಲ್ಲಿ ತಟ್ಟೆ ಸೊಪ್ಪನ್ನು ತಿನ್ನಲ್ವಾ ಏನೋ ಗೊತ್ತಿಲ್ಲ, ಮಾರ್ಕೆಟಲ್ಲಿ ಮಾರೋದನ್ನು ನಾನು ನೋಡಿಲ್ಲ. ನಮ್ಮ ಕಡೆ ಎಲ್ಲ ಎಳೆ ಸೊಪ್ಪಿನ ಪಲ್ಯ ಎಲ್ಲ ಮಾಡ್ತಾರೆ. ಮಾರಿದರೆ ಮಾತ್ರ ಇಲ್ಲಿ ಬೇಜಾನಾಗಿ ಸಿಗ್ತಾಯಿತ್ತು ಫ್ರೀಯಾಗಿ. ಹಂಗೆ ಒಂದು ನಾಯಿ ಬಂದು ಯಕ್ಕ ಯಕ್ಕ ನಂದು ಒಂದು ಫೋಟೋ ತೆಗಿ ಅಂತ ಬಂದೇ ಬಿಡ್ತು. ನಂಗೆ ಭಯ ಆಯಿತು, ಬಾಯ್ ಬಾಯ್ ಮಾಡಿದೆ. ಆಮೇಲೆ ಈಗ ಮತ್ತೆ ಈ ಕಡೆ ಮಾರ್ಕೆಟ್ ಕಡೆ ಹೊರಡ್ತಾ ಇದ್ದೀನಿ. ಸೊ ಏನು ತರಕಾರಿ ರೇಟು ಮಳೆಗಾಲದಲ್ಲಿ ಹೀಗೇನೆ ತರಕಾರಿ ರೇಟ್ ಸ್ವಲ್ಪ ಜಾಸ್ತಿನೇ ಇರುತ್ತೆ. ನಾನು ಈ ಬದನೆಕಾಯಿ ಎಣ್ಣೆಗಾಯಿ ಮಾಡೋಕ್ಕಾಗುತ್ತೆ ಅಂತ ನೋಡಿ ನೋಡಿ ತೊಗೊಂಡೆ. ಆದರೂ ಕೂಡ ಎರಡು ಚಿಕ್ಕ ಚಿಕ್ಕ ಹೋಲಾಗ್ಬಿಟ್ಟಿತ್ತು, ಒಳಗಡೆ ಹಾಳಾಗ್ಬಿಟ್ಟಿದೆ, ಕಾಣಿಸೇ ಇಲ್ಲ ನನಗೆ. ಅಷ್ಟು ಹೊತ್ತಿಂದ ನೋಡಿ ನೋಡಿ ತೊಗೊಂಡ್ರು ಕೂಡ ಎರಡು ಹಾಳಾಗಿತ್ತು. ಆಮೇಲೆ ಎಲ್ಲ ನೋಡ್ತಾ ಇದ್ದೀನಿ. ಹಾಗೆ ಒಂದು ಈ ರ್ಯಾಡಿಶ್ದು ಒಂದು ಸಾಂಬಾರು ಮಾಡೋಣ ಒಂದಿನ ಅಂತ ಅನಿಸಿತ್ತು, ಹಾಗಾಗಿ ಒಂದು ತಗೊಂಡೆ. ವಾರದಲ್ಲಿ ಒಂದಿನ ಅಷ್ಟೇ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಇದು ಮೂಲಂಗಿ. ಸೊ ಹಾಗಾಗಿ ಒಂದಿನ ಆದರೂ ತಿನ್ನೋಣ ಅಂತ ತಗೊಂಡೆ. ತರಕಾರಿ ಕ್ಯಾಪ್ಸಿಕಮ್ ಎಲ್ಲ ತುಂಬ ಬಾಡೋಗಿದೆ, ಜಾಸ್ತಿ ಇತ್ತು ಬಟ್ ಎಲ್ಲ ಬಾಡೋಗಿತ್ತು. ಯಾವ್ದು ತಗೊಳ್ಳೋದು ಅಂತ ನೋಡಿ ನೋಡಿ ತಗೊಳ್ತಾ ಇದ್ದೀನಿ. ಇಲ್ಲಿ ಸ್ಯಾಟರ್ಡೇ ಆಫರ್ ಅಂತ ಬಿಡ್ತಾರೆ. ಸ್ಯಾಟರ್ಡೇ ದಿನ ಸ್ವಲ್ಪ ಫ್ರೆಶ್ ಆಗಿ ತರಕಾರಿಗಳೆಲ್ಲ ಬರುತ್ತೆ. ನಾವಿರೋ ಏರಿಯಾದಲ್ಲಿ ಎಲ್ಲೋ ಒಂದು ಕಡೆ ಸಂತೆ ಆಗುತ್ತೆ ಗುರುವಾರ ದಿನ ಯಾವಾಗೂ, ಬಟ್ ಸಂತೆಗೆಲ್ಲ ಹೋಗಿ ಗೊತ್ತೇ ಇಲ್ಲ. ಸ್ವಲ್ಪ ದೂರದಲ್ಲಿ ಆಗೋದ್ರಿಂದ ನಾವು ಸಂತೆಗೆ ಹೋಗೋದು ತುಂಬ ಕಡಿಮೆ. ನಾ ಇನ್ನೂ ಕೂಡ ಒಂದು ಸಲನೂ ಹೋಗಿಲ್ಲ. ಸಂತೆಗೆಲ್ಲ ಹೋದರೆ ಸ್ವಲ್ಪ ಕಡಿಮೆಯಲ್ಲಿ ತರಕಾರಿಗಳು ಬೇರೆ ಬೇರೆ ವೆರೈಟಿ ಸಿಗ್ತಾಯಿತ್ತು, ಬಟ್ ಹೋಗೋಕ್ಕಾಗಲ್ಲ, ಎಂತ ಮಾಡೋದು. ಹಾಗೇನೆ ಇಲ್ಲಿ ಸಾಸಿವೆ ಕಾಳು ಅದು ಇದು ಅದೆಲ್ಲ ಇತ್ತು. ಅದೇನು ತಗೊಳ್ಳೋದಿರಲಿಲ್ಲ ನನಗೆ, ಸುಮ್ಮನೆ ನೋಡಿಕೊಂಡು ಬಂದರೆ ನಾನು ಇಡೀ ಮಾರ್ಕೆಟ್ ಒಂದು ಸಲ ತಿರ್ಕೊಂಡು ನೋಡ್ಕೊಂಡು ಹೋಗ್ತೀನಿ. ಸೊ ಎಲ್ಲ ತಗೊಂಡಿದ್ದಾಯಿತು. ಆಮೇಲೆ ಮತ್ತೆ ವಾಪಸ್ ಹೊರಡ್ತಾ ಇದ್ದೀನಿ. ಸೊ ನನಗೆ ಈ ಥರ ವಾತಾವರಣದಲ್ಲಿ ಹೊರಗಡೆ ಎಲ್ಲ ಹೋಗಿ ಬಂದರೆ ಒಂಥರ ಖುಷಿ ಆಗುತ್ತೆ. ಸೊ ಎಲ್ಲ ಗಿಡಗಳನ್ನು ಆಕಾಶನ ನೋಡಿಕೊಂಡು ಕಾಲತ್ರನೂ ನೋಡ್ಕೊಂಡು ಹೋಗ್ತಾ ಇದ್ದೀನಿ. ನನಗೆ ಹಾವಿಂದೊಂದು ಸ್ವಲ್ಪ ಜಾಸ್ತಿನೇ ಭಯ ಇದೆ, ಬಟ್ ಏನು ಮಾಡಲ್ಲ, ನಾವೇನು ಮಾಡದೇ ಇದ್ದರೆ ಅಂತ ಹೇಳ್ತಾರೆ. ಆದರೆ ಜಾಗರೂಕತೆ ಅಂತೂ ಬೇಕೇ ಬೇಕು. ತರಕಾರಿನ ಹಾಕ್ಕೊಂಡು ಹೋಗಿ ಬಂದೆ ನೋಡಿ. ಮಳೆ ಬಂದರೆ ಅಂತ ಛತ್ರಿ ಎಲ್ಲ ತಗೊಂಡೋಗಿದ್ದೆ, ಮಳೆ ಏನು ಬರಲಿಲ್ಲ. ಬಂದೆ. ಅನಘ ಮತ್ತು ಇವರು ಮನೆಯಲ್ಲೇ ಇದ್ದರು. ಹಾಗೆ ಹೊಸ ಪಾಟ್ ತೊಗೊಂಬಂದಿದ್ದೆ ನೋಡಿ, ಹಿಂದಿನ ವೀಡಿಯೋದಲ್ಲಿ ತೋರಿಸಿದ್ದೆ. ಅದನ್ನು ಇವರು ಪಾಟಿಂಗ್ ಮಾಡ್ತೀನಿ, ಹಾಕಿ ಮಣ್ಣೆಲ್ಲ ಹಾಕಿ ಗಿಡ ನೆಟ್ಕೊಡ್ತೀನಿ ಅಂತ ಹೇಳಿದರು. ಅದು ಸ್ನೇಕ್ ಪ್ಲ್ಯಾಂಟಿಗೋಸ್ಕರ ತಗೊಂಡಿದ್ದಾಗಿತ್ತು. ಸೊ ಹಾಗಾಗಿ ನೋಡ್ಬೇಕು ಏನು ಮಾಡಿಟ್ಟಿದ್ದಾರೆ ಅಂತ.
ಅನಗ ಅನಗ ಏ ಸೂಪರ್ ಸೂಪರ್ ಸೂಪರ್. ತೋರಿಸ್ದೆ ಇವತ್ತು ನಾನು ತಗೊಂಬಂದಿದ್ದು. ಸೊ ತರಕಾರಿ ಹಣ್ಣು ಎಲ್ಲ ಸೇರಿಸಿ ತ್ರೀ ಸೆವೆಂಟಿ ಸೆವೆನ್ ಆಯಿತು. ಜಾಸ್ತಿ ಅಂತ ತರಲಿಲ್ಲ, ನನ್ನ ಹತ್ರ ಎತ್ಕೊಂಬರೋಕ್ಕಾಗಲ್ಲ ಇಲ್ಲಿ. ಬಾಳೆಹಣ್ಣು ಇಷ್ಟಕ್ಕೆ ಇಷ್ಟಕ್ಕೆ ಎಪ್ಪತ್ತೊಂದು ರೂಪಾಯಿ, ಎಪ್ಪತ್ತೆರಡು ರೂಪಾಯಿ, ಎಪ್ಪತ್ತೊಂದು ರೂಪಾಯಿ ನಲ್ವತ್ನಾಲ್ಕು ಪೈಸೆ. ಹ್ಮ್ ಬನ ಎಂತ ಆಗ್ತದಕ್ಕೆ ಬನಾನಾ. ಹಾಂ, ಇದೆಂಥದ್ದು ಬ್ರಿಂಜಾಲ್ ತೊಂಬತ್ತು ರೂಪಾಯಿ, ಸ್ವಲ್ಪ ಇಷ್ಟೇ. ಆಮೇಲೆ ಯಾವುದು ತೊಂಡೆಕಾಯಿ ಹದಿನಾರು ರೂಪಾಯಿ, ಸ್ವಲ್ಪ ಕಡಿಮೆ ಇದೆ. ತೊಂಡೆಕಾಯಿ ತಗೊಬಂದೆ, ಕಡಿಮೆ ಇದ್ದೋಳಲ್ಲ, ತೊಂಡೆಕಾಯಿ ತಿನ್ನ ಅನಿಸ್ತಾ ಇತ್ತು, ಅದಕ್ಕೆ ತಂದೆ. ಬೀನ್ಸ್ ಬೀನ್ಸಿಗೆ ಹದಿನಾಲ್ಕು ರೂಪಾಯಿ. ಎಷ್ಟು ಇಷ್ಟೇ ತಂದೆ, ಲೆಕ್ಕ ಮಾಡಿ ಇಪ್ಪತ್ತು ಇಪ್ಪತ್ತಷ್ಟು ತಂದೆ. ಒಂದೇ ಒಂದು ರ್ಯಾಡಿಶ್ ತಗೊಬಂದೆ, ಏಳು ರೂಪಾಯಿ. ಹ್ಮ್ ಎಲ್ಲ ತರಕಾರಿಗೆ ಎಂತ ರೇಟ್ ಅಂದ್ರೆ ದೇವಾ. ಹದಿನೇಳು ರೂಪಾಯಿ ಎರಡಕ್ಕೆ, ಹದಿನೇಳು ರೂಪಾಯಿ ತೊಂಬತ್ತೆಂಟು ಪೈಸೆ, ಹದಿನೆಂಟು ರೂಪಾಯಿ ಲೆಕ್ಕ.
ಅಪ್ಪ ಉಲ್ಟಾ ಆಯ್ತಾ? ಉಲ್ಟಾ ಉಲ್ಟಾ ಆಯ್ತಾ?
ಹ್ಞೂ ಸರಿ.
ಎಂಥದ್ದು ಮಗ, ಲೇಡೀಸ್ ಫಿಂಗರ್ ಇಪ್ಪತ್ತೊಂಬತ್ತು ರೂಪಾಯಿ, ಒಂಬತ್ತು ಮೂವತ್ತೆಂಟು ರೂಪಾಯಿ ಲೆಕ್ಕ.
Really finger.
ಹ್ಮ್ ಎರಡು ಪ್ಲಮ್ ತಗೊಬಂದೆ, ಎರಡಕ್ಕೆ ನಾ ನಲವತ್ತು ರೂಪಾಯಿ, ನಲವತ್ತು. ಎರಡು ಆ್ಯಪಲ್ಲು ಅಲ್ಲಿಗೆ ಎರಡಕ್ಕೆ ಅರವತ್ತೆರಡು, ಎರಡು ಹಣ್ಣಿಗೆ ಅರವತ್ತೆರಡು. ಥರದ್ದು ಆರೆಂಜ್ ತಗೊಬಂದೆ, ಇದು ಸಣ್ಣ ಸಣ್ಣ ಆರೆಂಜ್. ಆ ದೊಡ್ಡ ಆರೆಂಜ್ ಎಂತ ಇತ್ತು ಅಂದರೆ ಐವತ್ಮೂರು ರೂಪಾಯಿ ಎರಡಕ್ಕೆ.
Oh.
ಒಂಥರ ಕೊಳ್ತು ಕೊಳ್ತಂಗೆ ಒಂಥರ ಮಿದು ಮಿದು ಆಯಿತು. ಒಂದೇ ಒಂದು ಕ್ಯಾಪ್ಸಿಕಮ್ ತಂದೆ. ಕ್ಯಾಪ್ಸಿಕಮ್ ಎಂತ ಇದು ಅಂದರೆ ಎಲ್ಲ ಒಂಥರ ಮಿದು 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 ಇತ್ತು.
ಹತ್ತು ರೂಪಾಯಿ.
ಐದು ರೂಪಾಯಿ ಸ್ಮಾಲ್ ಒನ್. ಏ ಮುಗೀತು. ಇಷ್ಟೇ ನನ್ನ ತರಕಾರಿ ತಗೊಂಬಂದು.
ಮೇನ್ ಇಂಗ್ರೀಡಿಯೆಂಟ್ ಟೊಮೆಟೊ ತರಲಿಲ್ಲ.
ಟೊಮೆಟೊ ತರಲಿಲ್ಲ. ಟೊಮೆಟೊ ಎಂತ ಆತು ಮರ್ತೋತು ಅಲ್ಲ, ನೋಡಿದೆ ಈಗ ಆಸೆ ಅನ್ಕೊಂಡೆ, ಕಡೆಗೆ ಈ ಬದಿಗೆ ಅಂತ ಬೇರೆ ಕಂಡತ್ತು, ಟೊಮೆಟೊ ಮಿಸ್ ಆಯ್ತು.
ನಾ ಮರ್ತದೆ.
ಇರಲಿ, ಇಷ್ಟು ತಗೊಬಂದೆ. ನಿಮಗೆ ನೋಡಿ ನಾನು ಹೆಲ್ಪ್ ಮಾಡಲಿಲ್ಲ, ಹೆಲ್ಪ್ ಮಾಡಲಿಲ್ಲ ನಾನು.
ಈಗ ಈಗ ಭಜನೆ ಮಾಡೋದು.
ತರಕಾರಿ ತಂದಮೇಲೆ ಅದನ್ನು ಒಂದು ಸಲ ತೊಳೆದು ಸ್ವಲ್ಪ ಹೊತ್ತು ಹಾಗೆ ಬಿಟ್ಟು ಆರಿದ ಮೇಲೆ ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ. ಒಂದು ಒಂದು ನಾಲ್ಕು ದಿನ ಸಾಕು. ಇವಾಗ ಮಧ್ಯದಲ್ಲಿ ಮತ್ತೊಂದು ಸಲ ಹೋಗಿ ತರಕಾರಿ ತೊಗೊಂಬರ್ಬೇಕಾಗತ್ತೆ. ಫ್ರೆಶ್ ಆಗಿರೋದನ್ನು ತೊಗೊಂಬರ್ತೀನಿ, ಸೊಪ್ಪು ಹಂಗೇನಾದರೂ. ಸೊ ಅದಾದಮೇಲೆ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಎಕ್ಸಸೈಸ್ ಮಾಡ್ತಾಯಿದ್ದೀನಿ. ಸುಮಾರು ಜನ ಎಕ್ಸಸೈಸು ನಾವು ಮಾಡಬೇಕು ಶುರು ಮಾಡಿದ್ದೀವಿ, ವೆಯ್ಟ್ ಲಾಸ್ ಆಗಿದೆ ಹೀಗೆಲ್ಲ ಹೇಳಿದಾಗ ಸಖತ್ ಖುಷಿ ಆಗುತ್ತೆ. ಹಾಗಾಗಿ ಒಂಚೂರು ಒಂಚೂರು ವೀಡಿಯೋನ ನಾನು ನಾನು ಎಕ್ಸಸೈಸ್ ಮಾಡುವಾಗಂದು ಕೂಡ ವೀಡಿಯೋ ಹಾಕ್ತೀನಿ. ಇದರಿಂದ ಸುಮಾರು ಜನರಿಗೆ ಎಸ್ ನಾನು ಕೂಡ ಎಕ್ಸಸೈಸ್ ಮಾಡಬೇಕು ಅಂತ ಅನಿಸುತ್ತಲ್ಲ, ಹಾಗಾಗಿ ಎಷ್ಟೋ ಜನ ನನ್ನ ಕಮೆಂಟಲ್ಲಿ ಹೇಳ್ತಾರೆ ನಾನು ಕೂಡ ವೆಯ್ಟ್ ಲಾಸ್ ಮಾಡ್ಕೊಂಡಿದ್ದೀನಿ, ಮನೆಯಲ್ಲೇ ಎಕ್ಸಸೈಸ್ ಮಾಡಿ ಅಂತ. ಸೊ ಖುಷಿ ಆಗುತ್ತೆ ಆ ಥರ ನೋಡಿದಾಗ. ಹಾಗೆ ಸುಮಾರು ಜನ ನಾನು ಎಕ್ಸಸೈಸ್ ಮಾಡ್ತಾನೇ ಇದ್ದೀನಿ, ಆದರೂ ಒಂಚೂರು ವೆಯ್ಟ್ ಲಾಸ್ ಆಗ್ತಾನೇ ಇಲ್ಲ, ಏನು ಮಾಡೋದು ಹೇಳಿ ಹೇಳಿ ಅಂತ ಸುಮಾರು ಕಮೆಂಟ್ ಬರ್ತಾ ಇರುತ್ತೆ. ಅದಕ್ಕೆ ಒಂದು ಸಪ್ರೇಟಾಗಿ ವೀಡಿಯೋ ಮಾಡ್ತೀನಿ, ಅದಕ್ಕೆ ಕಾರಣ ಏನು ಅಂತ, ಓಕೆನಾ. ನೆಕ್ಸ್ಟ್ ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ಸೊ ಹಾಗೇ ಒಂದಷ್ಟು ಗಿಡಗಳನ್ನೆಲ್ಲ ಚೂರು ಕೇರ್ ಮಾಡೋದ್ರಿಂದ ಸಖತ್ ಖುಷಿ ಸಿಗುತ್ತೆ ಹೊರಗಡೆ ಗಿಡಗಳನ್ನು ನೋಡೋದ್ರಿಂದ ಅಂತ ಹೇಳಿ ಬಂದಿದ್ದೀನಿ. ಇವಾಗ ಒಂದು ವಾರದ ಹಿಂದೆ ಹೊಸ ಗಿಡ ತೊಗೊಂಬಂದಿದ್ದೆ, ಅದಕ್ಕೆ ಇನ್ನೊಂದು ದೊಡ್ಡ ಪಾಟ್ ಹಾಕಬೇಕು, ಇಲ್ಲಾಂದರೆ ಈ ಅಕ್ಕಿ ಚೀಲ ಬರುತ್ತಲ್ಲ ಅದರಲ್ಲಿ ಮಣ್ಣು ತುಂಬಿಸಿ ದೊಡ್ಡ ಇದು ಪಾಟ್ ಥರ ಮಾಡಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ವೀಕೆಂಡಲ್ಲಿ ಮಾಡ್ತೀನಿ ಅದಕ್ಕೆ, ಯಾಕಂದರೆ ಅದು ತುಂಬ ದೊಡ್ಡದಾಗತ್ತಂತೆ ಗಿಡ. ಸೊ ಹಾಗಾಗಿ ಪಾಟ್ ಕೂಡ ದೊಡ್ಡದು ಬೇಕು. ಒಂದು ಕೆಲವೊಂದು ಎಲೆಗಳೆಲ್ಲ ಸತ್ತೋಗಿರುತ್ತೆ, ಬಾಡೋಗಿರುತ್ತೆ, ಅದನ್ನೆಲ್ಲ ತೆಗಿತಾ ಇದ್ದೀನಿ. ಅದನ್ನು ಈಗ ನಾನೇನು ಮಾಡ್ತಾ ಇದ್ದೀನಲ್ಲ ಅದನ್ನು ಒಳಗಡೆ ಇಡಬೇಕಿತ್ತು. ಸೊ ಹಾಗಾಗಿ ಕಡ್ಡಿ ಕಡ್ಡಿ ಥರ ಬಂದಿರೋದನ್ನು ಕಟ್ ಮಾಡಿದ್ರೆ ಅಲ್ಲೇ ಮತ್ತೆ ಚಿಗುರು ಬರುತ್ತೆ, ಹಾಗಾಗಿ ಕಟ್ ಮಾಡ್ತಾ ಇದ್ದೀನಿ. ಹಾಗೆ ಮನೆ ಒಳಗಡೆ ಇರೋ ಗಿಡ ಇದೊಂದಿತ್ತಲ್ಲ ದೊಡ್ಡದು, ಆ ಗಿಡನ ಹೊರಗಡೆ ಇಟ್ಟಿದ್ದೀನಿ ಇವಾಗ. ಅದನ್ನು ಸ್ವಲ್ಪ ಅಂದರೆ ಹೋಗಿತ್ತು ಒಂಚೂರು, ಈಗ ಮಳೆಗಾಲದಲ್ಲಿ ಹೊರಗಡೆ ಮಳೆ ಬೀಳಲಿ ಅಂತ ಇಟ್ಟಿದ್ದೀನಿ. ಹಾಗೆ ನನಗೆ ಮತ್ತೊಂದು ಗಿಡ ಅಂದರೆ ಪಾಟಲ್ಲಿ ಹಾಕೋದಿತ್ತು. ಸಾಕಷ್ಟು ಮನಿ ಪ್ಲ್ಯಾಂಟನ್ನು ಕಟ್ ಮಾಡಿ ನೀರಲ್ಲಿ ಹಾಕಿ ಇಡ್ತೀನಿ ನಾನು. ಅಂದರೆ ಕೆಲವೊಂದು ಅಂದರೆ ತುಂಬ ಉದ್ದುದ್ದಿಗೆ ಬೆಳೆದಿರುತ್ತಲ್ಲ ಅದನ್ನೆಲ್ಲ ಮೇಲ್ಗಡೆಯಿಂದ ಕಟ್ ಮಾಡಿ ನೀರಲ್ಲಿ ಹಾಕಿ ಹಾಕಿ ಇಡ್ತೀನಿ. ಆನಂತರ ಅದಕ್ಕೆ ಚೆನ್ನಾಗಿ ಬೇರು ಬರುತ್ತೆ. ಬೇರು ಬಂದಮೇಲೆ ಆ ಥರ ಪಾಟಿಗೆ ಹಾಕೋ ಹಾಕ್ತೀನಿ. ಅದರಲ್ಲಿ ಕೆಲವೊಂದು ಕೊಳ್ತೋಗುತ್ತೆ, ಕೆಲವೊಂದು ಸಲ ಬರೋದಿಲ್ಲ, ಬೇರು ಬಂದರೂ ಕೂಡ ಸತ್ತೋಗುತ್ತೆ. ಬಟ್ ಒಂದು ಹತ್ತು ಇದನ್ನು ನೆಟ್ಟರೆ ಒಂದೆರಡು ಹಾಳಾಗ್ಬೋದು, ಮಿಕ್ಕಿದ್ದೆಲ್ಲ ಬರುತ್ತೆ ಆ ಥರ. ಸೊ ಹಾಗಾಗಿ ಮಣ್ಣಲ್ಲಿ ಹಾಕೋದ್ರಿಂದ ಅದಕ್ಕೂ ಕೂಡ ಚೆನ್ನಾಗಾಗುತ್ತೆ ಅಂಥೇಳಿ ಒಂದು ಮಾಮೂಲಿ ಮಣ್ಣು ಮತ್ತೊಂದು ಕೋಕೋಪಿಟ್ ಮತ್ತು ಗೊಬ್ಬರ ಮಿಕ್ಸ್ ಇರುವ ಮಣ್ಣನ್ನು ಹಾಕಿ ಗಿಡ ನೆಡ್ತಾ ಇದ್ದೀನಿ. ಸೊ ಮನೆ ಒಳಗಡೆನೂ ಸಾಕಷ್ಟು ಗಿಡಗಳಿದ್ದರೆ ನನಗಂತೂ ಒಂಥರ ಖುಷಿ ಕೊಡುತ್ತೆ. ಹಾಗೆ ಇದನ್ನು ನಾನು ಮನೆ ಬಾಗಿಲಿಗೆ ಇಡೋಣ ಅಂತ ಅಂದ್ಕೊಂಡೆ. ಮನಿ ಪ್ಲ್ಯಾಂಟು ಅಂದರೆ ಮನೆ ಸೂಚಿಸುತ್ತೆ ಅಂತ ಆ ಥರ ಏನಲ್ಲ, ನನಗೆ ಗ್ರೀನರಿ ಅಂದರೆ ಇಷ್ಟ ಅಂತ ಹೇಳಿ ನಾನು ಮಾಡ್ತಾ ಇರೋದು. ಮತ್ತು ಇದು ಲೋ ಮೇಂಟೆನೆನ್ಸು, ಅಷ್ಟೊಂದೇನು ನಾವು ಮೇಂಟೈನ್ ಮಾಡೋದೇನು ಬೇಕಾಗೋದಿಲ್ಲ. ಹಾಗಾಗಿ ನಾನು ಈ ಗಿಡನ ಹೆಚ್ಚು ಮಾಡ್ತಾಯಿದ್ದೀನಿ ಮಾಡ್ತಾಯಿದ್ದೀನಿ ಅಂದರೆ ಒಂದೇ ಒಂದು ಗಿಡನ ನಾನು ತಂದಿದ್ದಾಗಿತ್ತು, ಅದರಲ್ಲೇ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಇಷ್ಟೊಂದಾಗಿದೆ, ಸುಮಾರಾಗಿದೆ. ಸೊ ಆ ಥರ ನಾವು ಕಟ್ ಮಾಡಿ ನೀರಲ್ಲಿ ಹಾಕಿ ಬೇರೆ ಬೇರೆ ಪಾಟಿಗೆ ಹಾಕ್ತಾಯಿದ್ರೆ ಚೆನ್ನಾಗಿ ಬರುತ್ತೆ. ನಾನು ಮನೆ ಬಾಗಿಲಿಗೆ ಇಟ್ಟಿದ್ದೀನಿ ಸದ್ಯಕ್ಕೆ. ತುಳಸಿ ಗಿಡನ ಹೊರಗಿಟ್ಟಿದ್ದೆ ಮಳೆಗೆ ಅಂತ. ಹಾಗೆ ಇದು ಮಧ್ಯಾಹ್ನ ಮೇಲೆ ಅನಗನ ನಿದ್ದೆ ಮಾಡಿಸಿ ನನಗೋಸ್ಕರ ಒಂದಷ್ಟು ಸಮಯನ ತೆಗೆದಿಡ್ತೀನಿ. ಮೊದಲು ಮೊದಲು ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಅದು ಅಂದರೆ ಅಷ್ಟಷ್ಟೇ ಆಗ್ತಾಯಿತ್ತು. ಇವಾಗ ಕೆಲವು ಸಲ ಮುಕ್ಕಾಲು ಗಂಟೆನೂ ಆಗುತ್ತೆ, ಕೆಲವು ಸಲ ಒಂದು ಗಂಟೆ ಒಂದು ತಾಸು ಕೂಡ ಆಗುತ್ತೆ. ಸೊ ಒಂದು ಒಂದಷ್ಟು ಸಮಯನ ನಮಗೋಸ್ಕರ ಮೀಸಲಿಡುವಂಥ ಕೆಲಸನ ನಾನು ಮಾಡ್ತಾಯಿದ್ದೀನಿ. ಸೊ ಸಾಕಷ್ಟು ಜನ ಜನ ಇವಾಗ ಇತ್ತೀಚೆಗೆ ತುಂಬ ಜನ ಧ್ಯಾನದ ಕಡೆ ಏನು ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ. ಅಂದರೆ ಯುವ ಜನತೆ ಹೆಚ್ಚಿಗೆ ನಾನು ವ್ಲಾಗಲ್ಲೂ ಕೂಡ ನೋಡ್ತಾ ಇರ್ತೀನಿ, ಎಷ್ಟೊಂದು ಶಾರ್ಟ್ಸಲ್ಲೆಲ್ಲ ಹಾಕ್ತಾ ಇರ್ತಾರೆ ಅವರ ದಿನಚರಿನ. ಬೆಳಗ್ಗೆ ಬೇಗ ಏಳೋದಿರ್ಬೋದು, ಧ್ಯಾನ ಮಾಡೋದು, ದೇವಸ್ಥಾನಕ್ಕೆ ಹೋಗೋದು, ಗೋ ಸೇವೆ ಮಾಡೋದು, ಎಷ್ಟೊಂದು ಒಳ್ಳೆ ಬದಲಾವಣೆ ಆಗ್ತಾ ಇದೆ ಈಗಿನ ಜನರಲ್ಲಿ. ಈಗಿನ ಒಂದು ಕಾಲೇಜಿಗೆ ಹೋಗುವಂಥ ಹುಡುಗರು ಹುಡುಗಿಯರು ಅವರೆಲ್ಲ ಕೂಡ ಆ ಥರ ಒಳ್ಳೆ ರುಟೀನ್ನ ಫಾಲೋ ಮಾಡೋದನ್ನು ಶಾರ್ಟ್ಸಲ್ಲೆಲ್ಲ ಹಾಕ್ತಾ ಇದ್ದಾರೆ. ಅದನ್ನು ನೋಡಿದಾಗ ನಮಗೆ ತುಂಬ ಖುಷಿ ಆಗುತ್ತೆ. ಈ ಥರ ಬದಲಾವಣೆ ಖಂಡಿತವಾಗ್ಲೂ ಬೇಕು ಅನ್ನೋದು ನನಗಂತೂ ಅನ್ನಿಸ್ತಾ ಇತ್ತು, ಖುಷಿ ಕೊಡುತ್ತೆ ನನಗೆ. ಆ ಥರ ಬದಲಾವಣೆ ನಮ್ಮ ಮಕ್ಕಳಲ್ಲೂ ಕೂಡ ಆಗಬೇಕು, ನಮ್ಮಲ್ಲಿ ಫಸ್ಟ್ ಆಗಬೇಕು, ಆನಂತರ ನಮ್ಮ ಮಕ್ಕಳಿಗೆ ಕಲಿಸ್ಬೇಕು ಅಂತ ನನ್ನ ಅನಿಸಿಕೆ. ಸೊ ಸಾಕಷ್ಟು ಯುವ ಜನತೆ ಧ್ಯಾನದಲ್ಲಿ ಇವಾಗ ಇಂಟ್ರೆಸ್ಟ್ ತೋರಿಸ್ತಾ ಇರೋದು ತುಂಬ ಒಳ್ಳೆ ಬೆಣ ಬೆಳವಣಿಗೆ ಅಂತ ನನಗನ್ಸುತ್ತೆ. ಸೊ ಹಾಗೆ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಅನಗಂಗೆ ಈ ವಿಂಟರ್ ಸೀಸನ್ ಡ್ರೆಸ್ ಹಾಕ್ಕೊಂಬರೋದಕ್ಕೆ ಹೇಳಿದರು. ಸ್ವೆಟ್ರು, ಟೊಪ್ಪಿ, ಹಾಗೆ ಗ್ಲೌಸು ಆ ಥರದ್ದೆಲ್ಲ ಹಾಕ್ಕೊಂಡು ಬರಬೇಕು ಅಂತ ಹೇಳಿದರು. ಸೊ ಹಾಗಾಗಿ ನಾನು ಅವಳನ್ನ ರೆಡಿ ಮಾಡ್ತಾಯಿದ್ದೆ. ಅವಳಿಗೆ ಕೂಡ ಖುಷಿ ಹೊಸ ಡ್ರೆಸ್ ಎಲ್ಲ ಹಾಕ್ಕೊಂಡು ಹೋಗೋದಕ್ಕೆ. ಸೊ ಕ್ಯೂಟ್ ಕ್ಯೂಟಾಗಿ ಎಲ್ಲ ಮಕ್ಕಳು ಇದೇ ಥರ ರೆಡಿ ಹಾಕ್ಕೊಂಬಂದಿದ್ರು. ಎಲ್ಲ ಮಕ್ಕಳನ್ನ ನೋಡಿದ್ರೆ ಖುಷಿ ಆಗ್ತಾಯಿತ್ತು. ಸೊ ಅದು ಆನಂತರ ಅವರು ಫೋಟೋ ಎಲ್ಲ ಕಳಿಸಿದ್ರು. ಸೊ ಖುಷಿ ಆಯಿತು, ಸ್ಕೂಲಲ್ಲಿ ಈ ಥರದ್ದೆಲ್ಲ ಮಾಡಿಸ್ತಾ ಇರ್ತಾರೆ. ಹಾಗೆ ಈ ಒಂದು ಪುಟಾಣಿ ವಿಡಿಯೋ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಸೊ ಎಲ್ಲರೂ ಖುಷಿಯಾಗಿರಿ. ನಮಸ್ಕಾರ, ಟಾಟಾ, ಬಾಯ್.